ಈ ಭೂಮಿಯಲ್ಲಿ ಅನೇಕ ಅಚ್ಚರಿಗಳು, ವಿಸ್ಮಯಗಳು ನಡೆಯುತ್ತಲೇ ಇರುತ್ತವೆ. ಅನೇಕ ಸಂಗತಿಗಳು ಮನುಷ್ಯನ ನಂಬಿಕೆಗಳನ್ನ ಇನ್ನಷ್ಟು ಗಟ್ಟಿಗೊಳಿಸುತ್ತವೆ. ಕೆಲವೊಂದಷ್ಟು ನಂಬಲ ಸಾಧ್ಯವಾದರೂ ನಂಬಲೇಬೇಕಾದ ಅಗೋಚರ ಶಕ್ತಿ ತನ್ನ ಇರುವಿಕೆಯ ಕುರುಹು ನೀಡಿರುತ್ತೆ. ಅಂತಹ ವಿಸ್ಮಯಕಾರಿ ಜಗತ್ತಿಗೆ ನಾವು ಶತಶತಮಾನಗಳಿಂದ ಒಗ್ಗಿಕೊಂಡು ಬಂದಿದ್ದೇವೆ. ಕೆಲವೊಂದಷ್ಟು ತಾಣಗಳು ಆ ರೀತಿಯ ವಿಸ್ಮಯಗಳಿಗೆ ಸಾಕ್ಷಿಯಾಗಿವೆ. ಅಂತಹ ಒಂದು ತಾಣ ನಮ್ಮ ಕರ್ನಾಟಕದಲ್ಲೇ ಇದೆ. ಅದು ಕೂಡ ಬೆಂಗಳೂರಿನಿಂದ ಹತ್ತಿರದಲ್ಲೇ ಇದೆ. ಆ ತಾಣಕ್ಕೆ ಹೋಗಲು ನಾವು ಉತ್ಸುಕರಾಗಿ ಹೊರಟೆವು. ಸುಮಾರು ವರ್ಷಗಳ ಹಿಂದೆ ಇಲ್ಲಿ ಈ ಜಾಗದಲ್ಲಿ ಒಂದು ಶಕ್ತಿ ಅಡಗಿದೆ. ಜನ ಅದನ್ನ ಪ್ರತ್ಯಕ್ಷವಾಗಿ ಕಂಡಿದ್ದಾರೆ, ಕೇಳಿದ್ದಾರಂತೆ. ಇನ್ನೊಂದು ಅಚ್ಚರಿ ಏನಂದ್ರೆ, ಆ ಜಾಗಕ್ಕೆ ರಾತ್ರಿ ಹೊತ್ತು ಯಾರೂ ಉಳಿಯುವುದಿಲ್ಲ. ಅಗೋಚರ ಶಕ್ತಿಯೊಂದು ಆ ಸ್ಥಳದಲ್ಲಿ ನೆಲೆಸಿದೆ. ಈ ವಿಚಾರವೇ ನಾವು ಅಲ್ಲಿಗೆ ಹೋಗಲು ಮತ್ತಷ್ಟು ಪ್ರೇರಣೆ ನೀಡಿತು. ಯಾವುದು ಆ ಜಾಗ, ಯಾವುದು ಆ ಶಕ್ತಿ ಅಂತ ತಿಳಿಯಲು ನಾವು ಹೊರಟೇ ಬಿಟ್ಟೆವು. ಈ ಸ್ಥಳವಿರೋದು ರಾಮನಗರ ಜಿಲ್ಲೆ Kanakapura ತಾಲೂಕಿನ Hosadurga ಗ್ರಾಮದಲ್ಲಿ. ಹೌದು, ಬನ್ನಿ ಆ ಸ್ಥಳದ ಬಗ್ಗೆ ತಿಳಿಯೋಣ, ಅಲ್ಲಿ ನೆಲೆಸಿರುವ ಶಕ್ತಿಯ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಇದೇ ಈ ಜಾಗವೇ ನಾವಿವತ್ತು ಹೇಳ ಹೊರಟಿರೋದು. ನಿಸರ್ಗದ ಮಧ್ಯೆ ಇದ್ದಂತ ಈ ಜಾಗವನ್ನ ಕಂಡು ನಿಜಕ್ಕೂ ನಮಗೆ ಆಶ್ಚರ್ಯ ಕಾದಿತ್ತು. ಇಲ್ಲಿಗೆ ನಾವು ಬರುತ್ತಿದ್ದಂತೆ ಬೃಹದಾಕಾರದ ಬೆಟ್ಟ ನಮ್ಮನ್ನ ಸ್ವಾಗತಿಸಿತು. ಈ ಬೆಟ್ಟವನ್ನ Rama devara betta ಎಂದು ಕರೀತಾರೆ. ಹೌದು, Rama devara betta ಎಂದರೆ ರಾಮಾಯಣಕ್ಕೂ ಈ ಬೆಟ್ಟಕ್ಕೂ ಏನೋ ಒಂದು ನಂಟಿದೆ ಅಲ್ವಾ? ಈ ಕ್ಷೇತ್ರದಲ್ಲಿ ಶ್ರೀರಾಮ ನೆಲೆಸಿದ್ದಾನಂತೆ. ಬನ್ನಿ, Rama devara ಬೆಟ್ಟದ ಅನ್ವೇಷಣೆ ಈಗ ಶುರು ಮಾಡೋಣ. ಈ ಜಾಗಕ್ಕೆ ಬರುತ್ತಿದ್ದಂತೆ ಆಂಜನೇಯನ ಪುಟ್ಟ ಗುಡಿ ಕಂಡಿತು. ಅಲ್ಲಿ ಭಕ್ತಿಯಿಂದ ಕೈ ಮುಗಿದು ಈ ಬೆಟ್ಟವನ್ನ ಏರಬೇಕಾಗತ್ತೆ. ಹಾಗೆ ಬೆಟ್ಟದ ಮುಖ್ಯ ಪ್ರವೇಶ ದ್ವಾರದಲ್ಲಿ ಇಲ್ಲಿ ಯಾರೇ ಬಂದರೂ ಮೊದಲು ಆಂಜನೇಯನ ಆಜ್ಞೆ ಪಡೆದು ಆತನಿಗೆ ನಮಸ್ಕರಿಸಿ ಪೂಜೆ ನೆರವೇರಿಸಿ ಆ ಸ್ಥಳಕ್ಕೆ ಹೆಜ್ಜೆ ಇಡಬೇಕು. ಆ ನಂಬಿಕೆಗಳನ್ನ ನಾವು ಪಾಲಿಸಿ ನಮ್ಮ ಹೆಜ್ಜೆ ಮುಂದಿಡ್ತೇವೆ.
ನಿಜಕ್ಕೂ Rama devara betta ಅದ್ಭುತ ತಾಣವೇ ಹೌದು. ಎಲ್ಲಿ ನೋಡಿದ್ರೂ ಕಲ್ಲು ಬಂಡೆ, ಕಲ್ಲು ಬಂಡೆ ಮಧ್ಯೆ ಕವಲು ದಾರಿಗಳು. ಹೀಗೆ ನಮ್ಮ ತಂಡ ಸಾಗಿತು. ಎಲ್ಲಿ ನೋಡಿದ್ರೂ ಪ್ರಕೃತಿ ವಿಸ್ಮಯ ಇಲ್ಲಿ ಅಡಗಿದೆ. ಹಾಗೆ ಈ ಪ್ರಕೃತಿ ವಿಸ್ಮಯವನ್ನ ನಾವು ಸೆರೆ ಹಿಡಿಯುತ್ತಾ ಮುಂದೆ ಸಾಗ್ತೇವೆ. ಈ ಬೆಟ್ಟದ ಮಧ್ಯಭಾಗದಲ್ಲಿ ಬಂದಾಗ ಆ ಸ್ಥಳದಲ್ಲಿ ಬೃಹದಾಕಾರದ ಬಂಡೆ ಕಲ್ಲುಗಳು ಎಲ್ಲರನ್ನೂ ಆಕರ್ಷಿಸುತ್ತದೆ. ನಾವು ಆ ಜಾಗಕ್ಕೆ ಹೋದಾಗ ಆಗ ನಮಗೆ ತಿಳಿದ ಸಂಗತಿ ದ್ವಾಪರಯುಗದ ಕಾಲದ್ದಾಗಿತ್ತು. ಪಾಂಡವರು ತಮ್ಮ ವನವಾಸದ ಕಾಲದಲ್ಲಿ ನೆಲೆಸಿದ್ರಂತೆ. ಅದಕ್ಕೆ ಸಾಕ್ಷಿ ಈ ಬೃಹತ್ ಕಲ್ಲುಗಳು. ಆಶ್ಚರ್ಯ ಏನಂದ್ರೆ ಈ ಬಂಡೆ ಕಲ್ಲುಗಳ ಹಿಂದೆ ಒಂದು ಇತಿಹಾಸವೇ ಇದೆ. ಆ ವಿಶಿಷ್ಟತೆ ನಮಗೆ ತಿಳಿದಿದ್ದು ಅಲ್ಲಿನ ಭಕ್ತಾದಿಗಳಿಂದ. ಇದಲ್ಲವೇ ಅಚ್ಚರಿಯ ಪವಾಡ ತಾಣ. ಇಲ್ಲಿರೋ ಒಂದೊಂದು ಕಲ್ಲುಗಳು ಶ್ರೀರಾಮನ ಇರುವಿಕೆಯನ್ನ ಸಾರಿ ಸಾರಿ ಹೇಳ್ತಿದ್ವು. ಪುರಾಣಗಳ ಪ್ರಕಾರ ಕಿಷ್ಕಿಂದೆಯಿಂದ ಶ್ರೀರಾಮ ಲಂಕೆಗೆ ಹೊರಡ್ತಾನೆ. ನಾವು ಗೂಗಲ್ ಮ್ಯಾಪ್ನಲ್ಲಿ ಇದನ್ನ ನೋಡಿದ್ರೆ ಕಿಷ್ಕಿಂದೆಯಿಂದ ಲಂಕಾಗೆ ಹೋಗೋ ನೇರ ದಾರಿಯ ಮಧ್ಯೆ ಈ ಸ್ಥಳ ಸಿಗತ್ತೆ. ಈ ವಿಚಾರವೂ ಒಂದು ಅಚ್ಚರಿಯೇ ಅಲ್ವೇ? ಹೌದು, ರಾಮ ಇಲ್ಲಿ ನೆಲೆ ನಿಂತಿದ್ದಾನೆ ಅನ್ನೋದಕ್ಕೆ ಇದುವೇ ಸಾಕ್ಷಿ.